ಬೊಮ್ಮಲಪುರದ ಮಹೇಂದ್ರ ಕೋಮಲ ಕುಟುಂಬಕ್ಕೆ 50,000 ಸಹಾಯಧನ ನೀಡಿದ ಹೊಸಕೋಟೆ ನಾಗರಾಜು ಪುಷ್ಪ ದಂಪತಿಗಳು. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಬೊಮ್ಮಲಪುರ ಗ್ರಾಮದ ನಿವಾಸಿಗಳಾದ ಮಹೇಂದ್ರ ಕೋಮಲ ದಂಪತಿಗಳಿಗೆ ಅಪಘಾತದಿಂದ ಕೋಮಲ ಅವರಿಗೆ ಒಂದು ಕಾಲು ತೆಗೆದಿದ್ದಾರೆ ಮತ್ತು ಅವರ ಗಂಡನಾದ ಮಹೇಂದ್ರರವರಿಗೂ ಒಂದು ಕಾಲು ತೆಗೆಯಲು ವೈದ್ಯರು ತಿಳಿಸಿದ್ದು, ಚಿಕಿತ್ಸೆಗಾಗಿ ಪರಿತಪಿಸುತ್ತಿದ್ದ ಕುಟುಂಬಕ್ಕೆ ಹೊಸಕೋಟೆ ನಾಗರಾಜು ಪುಷ್ಪ ದಂಪತಿಗಳು 50,000 ರೂಪಾಯಿ ಧನಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸ್ಟುಡಿಯೋ ಕಚೇರಿಯ ಸಮ್ಮಿತ್ರರಾದ ಸಾಯಿಕುಮಾರ್, ರಾಜು, ಜಿ. ಪಿ. ಲೋಕೇಶ್ ವಿ ಬೊಂಬಲಪುರದ ಕುಟುಂಬದ ಚಿಕಿತ್ಸೆಗಾಗಿ ಸಹಾಯ ಮಾಡುವಂತೆ ಮನವಿ ಮಾಡಿದ ತಕ್ಷಣ ಮಾದಾಪುರ ಗ್ರಾಮದ ಯುವಕ ಯೋಗೇಶ್ ರವರು ನಿಸ್ವಾರ್ಥ ಪ್ರೀತಿಯಿಂದ ಗಣ್ಯರ ಸಮ್ಮುಖದಲ್ಲಿ 50,000 ರೂಪಾಯಿ ಧನಸಹಾಯ ಮಾಡಿದ ಯೋಗೇಶ್ ಹಾಗೂ ಹೊಸಕೋಟೆ ನಾಗರಾಜು ಪುಷ್ಪ ಕುಟುಂಬಗಳು ನೊಂದವರಿಗೆ ಸಹಾಯ ಮಾಡುವ ಶಕ್ತಿ ಭಗವಂತ ಕರುಣಿಸಲೆಂದು ಪ್ರಶಂಸೆ ವ್ಯಕ್ತಪಡಿಸಿದರು.